ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೊಪ್ಪ ತಾಲೂಕಿನಲ್ಲಿರೋದು ಮೈಸೂರು ಪ್ಲಾಂಟೇಶನ್ ನಾ ಉಸ್ತುವಾರಿ ವಹಿಸ್ಕೊಂಡಿರೋದು, ಆಮೇಲೆ ಇದರ ನಿರ್ವಹಣೆ ನೋಡ್ತಕ್ಕಂಥ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಕ್ಕಂಥ ಪ್ರತಾಪ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಈಗ ನರ್ಸರಿಯಲ್ಲಿ ಯಾವ ರೀತಿಯಿಂದ ನಾವು ಟೀ ನರ್ಸರಿ ಮಾಡಬೇಕು, ಇದರಿಂದ ಮುಖ್ಯ ಜಮೀನಿಗೆ ಯಾವ ರೀತಿಯಿಂದ ನಾವು ಹಾಕಿ ಅದನ್ನು ಬೆಳೆಸಬೇಕು ಅಂತ ಅನ್ನೋದನ್ನು ಮಾಹಿತಿ ಮಾಡಲಿಕ್ಕಿದ್ದಾರೆ. ಪ್ರಥಮವಾಗಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಾನು ಪ್ರತಾಪ್, ಮೈಸೂರು ಪ್ಲಾಂಟೇಶನ್ ಮ್ಯಾನೇಜರ್ ಆಗಿದ್ದೀನಿ. ನಮ್ಮಲ್ಲಿ ಟೀಯಲ್ಲಿ ಎರಡು ವಿಧ, ಒಂದು ಕ್ಲೋನಲ್ ಟೀ, ಇನ್ನೊಂದು ಶೀಡ್ಲಿಂಗ್ ಟೀ ಅಂತ. ಶೀಡ್ಲಿಂಗ್ ಟೀ ಅಂತ ಹೇಳಿದ್ರೆ ಎಲ್ಲ ಗಿಡಗಳು ಶೀಡ್ಸನ್ನು ನಾವು ಕಲೆಕ್ಟ್ ಮಾಡಿ ಅದನ್ನು ಜರ್ಮಿನೇಟ್ ಮಾಡಿ ಮತ್ತೆ ಬ್ಯಾಗ್ ಫಿಲ್ಅಪ್ ಮಾಡಿ ಮಾಡೋದು. ಇನ್ನೊಂದು ಕ್ಲೋನಲ್ ಟೀ ಅಂತ ಹೇಳಿದ್ರೆ ಕಟ್ಟಿಂಗ್ಸ್. ನಾವು ಟೀ ಗಿಡದಿಂದ ಒಂದು 18 ಟು 20 ಇಂಚಸ್ಸಿಗೆ ಪ್ರೂನಿಂಗ್ ಮಾಡಿ ಅದರಿಂದ ಬರುವಂಥ ಒಳ್ಳೆಯ ಕಟ್ಟಿಂಗ್ಸ್ಗಳನ್ನು ತಂದು ಅದನ್ನು ನಾವು ಇಲ್ಲಿ ನರ್ಸರಿಯಲ್ಲಿ ಕಟ್ ಮಾಡಿ ಅದಕ್ಕೆ ಅದನ್ನು ನಾವು ಇಲ್ಲಿ ಪ್ಯಾಕೆಟ್ ಮಾಡಿ ಮಾಡೋದು, ಅದು ಕ್ಲೋನಲ್ ಟೀ.
ಅದು ಇದು ಯಾವ ರೀತಿಯಿಂದ ನೀವು ಆಯ್ಕೆ ಮಾಡ್ಕೊತೀರಾ ಸರ್? ಇದು ಯಾವ ಒಂದು ಮಾನದಂಡಗಳನ್ನ ಇಟ್ಕೊಂಡ್ಬಿಟ್ಟು, ಅಂದರೆ ರೋಗ ಮತ್ತು ಕೀಟಗಳಿಂದ ಮುಕ್ತವಾಗಿರಬೇಕು, ಇಂತಿಷ್ಟು ವರ್ಷದಾಗಿರಬೇಕು, ಆ ಥರದ್ದು?
ಹೌದು, ಇದು ನಾವು ಇವಾಗ ಮಾಡೋದಾದ್ರೆ ಒಂದು ಮಿನಿಮಮ್ 20-25 ಇಯರ್ಸ್ ಪ್ಲ್ಯಾಂಟನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ಮಾಡಿ ಅದನ್ನು ಕರೆಕ್ಟಾಗಿ ಒಂದು 18 ಟು 20 ಇಂಚಸಲ್ಲೇ ಕಟ್ ಮಾಡಿ ಅದಕ್ಕೆ ಕರೆಕ್ಟಾದ ರೀತಿಯಲ್ಲಿ NPಗೆಯನ್ನು ಕೊಟ್ಟು ಅದಕ್ಕೆ ಕರೆಕ್ಟಾಗಿ ಅದರಲ್ಲಿ ಈ ಪೆಸ್ಟ್ ಆ್ಯಂಡ್ ಡಿಸೀಸನ್ನು ಕಂಟ್ರೋಲ್ ಮಾಡಿಕೊಂಡು ಒಂದು 60 ಟು 90 ಡೇಸ್ ಅದನ್ನು ಗ್ರೋತ್ ಮಾಡ್ತೀವಿ. ಆ 90 ಡೇಸಲ್ಲಿ ಅದು ಏನಾಗ್ತದೆ, ಒಂದು 7 to 9, 8 to 9 ಅದರಲ್ಲಿ ನಮಗೆ ಕಟ್ಟಿಂಗ್ಸ್ ಮಾಡಬೇಕಂತ ಲೀಫು ನಮಗೆ ಸಿಗ್ತದೆ. ಅದನ್ನು ಇಲ್ಲಿ ತಂದು ಅದರಲ್ಲೂ ಸೆಲೆಕ್ಟ್ ಮಾಡಿ ಅದನ್ನು COC ವಾಟರಲ್ಲಿ ನಾವು ಕರೆಕ್ಟಾಗಿ ಉಪಚಾರ ಮಾಡಿ ಅದನ್ನು ನಾವು ಮತ್ತೆ ಈ ಬಾಸ್ಕೆಟ್ಟಿಗೆ ತುಂಬುತ್ತೀವಿ. ಆ ಬಾಸ್ಕೆಟ್ಟಿಗೆ ತುಂಬುವುದಕ್ಕಿಂತ ಮುಂಚೆ ಅದರಲ್ಲಿ ನಾವು ಸಾಯಿಲ್ pH ಅಂತ ಒಂದನ್ನು ನಾವು ಮೇಂಟೈನ್ ಮಾಡಬೇಕು. ಅದರಲ್ಲಿ ಒಂದು ಬಾಸ್ಕೆಟಲ್ಲಿ ಎರಡು ಟೈಪ್ ಆದ ಸಾಯಿಲನ್ನು ನಾವು ಫಿಲ್ಅಪ್ ಮಾಡ್ತೀವಿ. ಟಾಪ್ ಸಾಯಿಲಲ್ಲಿ 1:1 ಅಂತ ಹೇಳ್ತೀವಿ. 1 part soil, 1 part sand. ಅದು ಒಂದು 3 ಟು 4 ಇಂಚಸ್ಸಿಗೆ. ಡೌನಲ್ಲಿ ಇನ್ನೊಂದು 9 ಇಂಚಸ್ಸಿಗೆ 3:1 ಅಂತ. 3 ಪಾರ್ಟ್ ಸಾಯಿಲ್ ಇರ್ತದೆ, 1 ಪಾರ್ಟ್ ಸ್ಯಾಂಡ್ ಇರ್ತದೆ. ಈ ಥರ ಫಿಲ್ಅಪ್ ಮಾಡ್ತೀವಿ. ನಾವು ಫಿಲ್ಅಪ್ ಮಾಡೋದಕ್ಕಿಂತ ಮುಂಚಿತವಾಗಿ ಅದರದ್ದು pH ಅನ್ನು ಒಂದ್ಸಲ ಚೆಕ್ ಮಾಡಬೇಕಾಗ್ತದೆ. ಆ pH 4.8 ಇಂದ 5 ಪಾಯಿಂಟ್ ಮಾತ್ರ ಇರಬೇಕು. ಅದರ ಮೇಲೆ ಇದ್ದರೆ ಆ ಕಟ್ಟಿಂಗ್ಸ್ ಏನು ಇರ್ತದೆ ಅದು ರೂಟಿಂಗ್ ಹಾಕಲ್ಲ, ಅಲ್ಲಿ ಕ್ಲಬ್ ಕ್ಯಾಲಿಸ್ ಆಗಿ ಎಲ್ಲ ಫೇಲಿಯರ್ ಆಗ್ತದೆ. pH correct ಇದೆ ಅಂದರೆ ರೂಟಿಂಗ್ ಆಗ್ತದೆ. ಮತ್ತು ಅದರೊಂದೊಂದು 6 ಮಂತ್ ನಾವು ನಿಮಗೆ ತೋರಿಸ್ತದೆ ಈ ಥರ ಒಂದು ಪ್ರೋಸೆಸ್ಸಲ್ಲಿ ಇಡ್ತೀವಿ, ಕವರ್ ಮಾಡಿ.
ಆಮೇಲೆ ಅದು ಯಾವಾಗ ಸ್ಪ್ರೌಟ್ ಆಗ್ತದೆ ಆದಮೇಲೆ ಆ ಮೇಲ್ಗಡೆ ಏನು ಕವರ್ ಮಾಡ್ತೀವಿ ಅದು ಆ ಕವರನ್ನು ರಿಮೂವ್ ಮಾಡಿ ನಾವು ಈ ಥರ ಇದರಲ್ಲಿ ಮಾಡ್ತೀವಿ.
ಈಗ ಬೀಜದಿಂದ ಮಾಡೋದು ಅದು ಸ್ವಲ್ಪ ಜಾಸ್ತಿ ಸಮಯ ತಗೊಳುತ್ತಾ ಹೇಗೆ ಸರ್?
ಬೀಜದಿಂದ ಮಾಡೋದಾದ್ರೆ ಬೀಜವನ್ನು ನಾವು ಕಲೆಕ್ಟ್ ಮಾಡಿಕೊಂಡು, ಅದು ನಮ್ಮಲ್ಲಿ ಸಿಕ್ಕಲ್ಲ, ಯೂಸ್ವಲಿ ಆಗಿ ಕೇರಳದಿಂದ ತರ್ತೀವಿ. ತಂದು ಅದು ಕಂಪ್ಲೀಟ್ ಸ್ಯಾಂಡ್ ಬೆಡ್ ಮಾಡಬೇಕು. ಸ್ಯಾಂಡ್ ಬೆಡ್ ಮಾಡಿ ಅದನ್ನು ಜರ್ಮಿನೇಟಿಗೆ ಹಾಕಿದ್ರೆ ಅರೌಂಡ್ 45 to 50 ಡೇಸಲ್ಲಿ ಜರ್ಮಿನೇಟ್ ಆಗ್ತದೆ. ಅದಕ್ಕೂ same procedure, basket fill up ಮಾಡಿ ಅದು ಓಪನ್ ಆದ ತಕ್ಷಣ ಅದು ಒಂದು ಸುಳಿ ಥರ ಬರ್ತದೆ. ಆದ ತಕ್ಷಣ ನಾವು ಇದೇ ಸಾಯಿಲ್ ಪ್ರೊಸೆಸಿಂಗ್ ಎಲ್ಲ ಸೇಮ್, ಅದಕ್ಕೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಟ್ರಾನ್ಸ್ಪ್ಲಾಂಟ್ ಮುಖ್ಯ ಜಮೀನಿಗೆ.
ಹೌದು, ಇದು ಬಾಸ್ಕೆಟ್ ಫಿಲ್ಲಪ್ಪಿಗೆ. ಮತ್ತೆ ಇದು ನರ್ಸರಿಯಲ್ಲಿ ಒಂದು 12 to 15 month ಇಡ್ತೀವಿ. ನಂತರ 15 ಮಂತ್ ಆದಮೇಲೆ ಅದು ರೆಡಿ ಟು ಪ್ಲಾಂಟ್. ಅದು ಫೀಲ್ಡಲ್ಲಿ ಪ್ಲಾಂಟ್ ಮಾಡಲಿಕ್ಕೆ ಅದು ರೆಡಿಯಾಗಿರ್ತದೆ. ಅರೌಂಡ್ 9 to 1 12 to 15 feet height ಬಂದಿರ್ತದೆ. ಪ್ಲಾಂಟ್ ಮಾಡುವಾಗ ಅದರಲ್ಲಿ ಲೀಫ್ಗಳು ಅರೌಂಡ್ ಒಂದು 9 to 10 pair, 9 to ಒಂದು 12 ಪೇರ್ ಲೀಫ್ ಇರ್ತದೆ. ಆವಾಗ ಅದು ready for planting.
Ready for planting.
Planting ಅದನ್ನು ತಗೊಂಡೋಗಿ ನಾವು ಪ್ಲಾಂಟ್ ಮಾಡ್ತೀವಿ.
ಇದು ಈಗ ಈ ನರ್ಸರಿನ ಸಸಿಗಳನ್ನ ಮಾರಾಟ ಮಾಡೋ ವ್ಯವಸ್ಥೆ ಕೂಡ ಇದೆಯಾ ಸರ್?
ಇಲ್ಲ, ಇದನ್ನು ನಮ್ಮಲ್ಲಿ ಇದು ನಾವು ಏನು ಸಸಿಗಳು ಮಾಡ್ತೀವಿ ಅದು ನಮ್ಮ ಉಪಯೋಗಕ್ಕೆ ಬಿಟ್ಟರೆ ಬೇರೆ ಕಡೆ ನಾವು ಸೇಲ್ ಮಾಡಲಿಕ್ಕೆ ಇಲ್ಲ ನಮ್ಮ ಹತ್ರ.
ನಿಮ್ಮ ಕಂಪನಿಗೆ ಮಾತ್ರ? ಇದಂದ್ರೆ ಈಗ ನಿಮ್ದು ವಿವಿಧ ಒಂದು ವಿಭಾಗಗಳು ಇದಾವೆ, ಆ ಒಂದು ವಿಭಾಗಗಳಿಗೆ ಮಾತ್ರ ಇದು ಪೂರೈಕೆ ಮಾಡ್ತೀರಾ?
ಮಾಡ್ತೀವಿ. ಇದರಲ್ಲಿ ನಾವು ಇವಾಗ ಇದರಲ್ಲಿ ಒಂದು 4 ವೆರೈಟಿ ಮಾಡ್ತೀವಿ. ಒಂದು BSS 1 ಅಂತ, ಅದು ಶೀಡ್ಲಿಂಗ್ ಪ್ಲಾಂಟು. ಮತ್ತು ಕಟ್ಟಿಂಗ್ಸಲ್ಲಿ ATK ಅಂತ ಒಂದು ಇದೆ, B661, 2024, 2025, ಈ 4 ವೆರೈಟಿಗಳನ್ನು ನಾವು ಮಾಡ್ತಾ ಇದ್ದೀವಿ.
ಈ ಪ್ಲಾಂಟೇಶನ್ ಅಲ್ಲಿ ಕೂಡ ಮುಖ್ಯ ಜಮೀನಲ್ಲಿ ಕೂಡ ಇದು 4 ವೆರೈಟಿಗಳು ಬೆಳೀತಾ ಇದ್ದೀರಾ?
ಇದೆ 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 ವೆರೈಟಿಗಳು ತುಂಬ ಇದೆ ಇನ್ನು, ಬಟ್ ನಾವು ಮಾಡ್ತಾ ಇರೋದು ಈ 4 ವೆರೈಟಿ.
4 ವೆರೈಟಿಗಳು ಮಾತ್ರ. ಇದರಲ್ಲಿ ಈಗ ಬೇಡಿಕೆ ಇರ್ತಕ್ಕಂಥದ ಅಥವಾ ಏನು ಅವರ ಒಂದು ಗೈಡ್ಲೈನ್ಸ್, ಟೀ ಬೋರ್ಡ್ ಅವರ ಒಂದು ಮಾರ್ಗಸೂಚಿ ಮೇಲೆ ಮಾಡ್ತಾ ಇದ್ದೀರಾ?
ಇದು ಟೀ ಬೋರ್ಡ್ ಅವರ ಮಾರ್ಗಸೂಚನೆ ಇದೆ, ಬೇಡಿಕೆ ಅಲ್ಲ. ಇದರಲ್ಲಿ ಈ B661 ಅಂತ ಹೇಳೋದ್ರಲ್ಲಿ ಕ್ವಾಲಿಟಿ ಜಾಸ್ತಿ ಇದೆ, ATKಲ್ಲಿಯೂ ಜಾಸ್ತಿ ಇದೆ.
ಚೆನ್ನಾಗಿ ಬರುತ್ತೆ ಅಂತ.
ಮತ್ತು ಕೆಲವೊಂದು BSS 1 ಯಾಕೆ ಹಾಕ್ತೀವಿ ಅಂತ, ಅದು ಡ್ರೌಟ್ ರೆಸಿಸ್ಟೆಂಟ್ ಪ್ಲಾಂಟ್. ಅದು ಮಳೆ ಕಮ್ಮಿ ಇದ್ರು ಅದು ತಡ್ಕೊಳ್ತದೆ.
ಅಂದ್ರೆ ಸ್ವಲ್ಪ ಬರಗಾಲ, ಮಳೆ ಒಂದ್ ಸ್ವಲ್ಪ ನೀರು ಕಡಿಮೆ ಆದ್ರೂ ತಡ್ಕೊಳ್ಳುತ್ತೆ.
ಬಾಕಿ ಕಟ್ಟಿಂಗ್ಸ್ಗಳು ಅಷ್ಟು ನಮಗೆ ಅದಕ್ಕೆ ಸಬ್ಸಾಯಿಲ್ ಇರಿಗೇಷನು ಇಲ್ಲಾಂದರೆ ಇರಿಗೇಷನ್ ಏನಾದರೂ ಕೊಟ್ಟರೆ ಮಾತ್ರ ಬರ್ತದೆ.
ಬರ್ತದೆ.
ಇದಕ್ಕೂ ಬೇಕು, ಬಟ್ ಇದು ಸೀಡ್ಲಿಂಗ್ ಸ್ವಲ್ಪ ತಡೀತದೆ, ಅದು ಡ್ರೌಟ್ ರೆಸಿಸ್ಟೆಂಟ್ ಪ್ಲಾಂಟ್ ಅದು.
ತಡೀತದೆ. Okay sir.
ಇದು ಕ್ವಾಲಿಟಿಯೂ ಇದೆ ಇದರಲ್ಲಿ ಕೆಲವೊಂದು, ಮತ್ತು ಡ್ರೌಟ್ ಟಾಲರೆಂಟ್ ಪ್ಲಾಂಟು ಇದೆ. ಅದಕ್ಕೋಸ್ಕರ ಅದನ್ನೆಲ್ಲ ಹಾಕಿರ್ತೀವಿ ಅದು.
Yes sir.
Sir, ಈಗ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನು?
ಯಾವುದಕ್ಕೆ?
ಇದಕ್ಕೂ ಮತ್ತು
ಇದು ಅದೇ ವೆರೈಟಿ ಪ್ಲಾಂಟ್ ಇದು BSS 1, BSS 1 ಅಂತ ಇದೆ.
ವೆರೈಟಿ 4 ವೆರೈಟಿ ಇದೆ ಅಂತೆ ಸರ್.
ಇದು ATK ಇದೆ, ಮತ್ತು B661 ಅಂತ ಇದೆ.
ಅಲ್ಲ, ಈಗ ನೀವು ಅದನ್ನ ಪ್ಲಾಂಟ್ನ ಕಟ್ ಮಾಡಿದಾಗ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗುತ್ತಲ್ವಾ?
ಯಾವುದು ಕಟ್ ಮಾಡೋಕೆ ಮಿಕ್ಸ್ ಆಗಬೇಕು, ಆವಾಗಲೇ ಕ್ವಾಲಿಟಿ ಸಿಕ್ಕೋದು.
ಮಿಕ್ಸ್ ಆಗಲೇಬೇಕು.
ಟೇಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಬರೋದು ಆವಾಗಲೇ.
ಒಂದೊಂದಕ್ಕೂ ಒಂದೊಂದು ಟೇಸ್ಟ್ ಇರ್ತದೆ.
ಹಾಂ
ಹ್ಞೂ
ಇದರಲ್ಲಿ B661 ಅಂತಲೇ ಟೇಸ್ಟ್ ಜಾಸ್ತಿ, ಇನ್ನೊಂದರಲ್ಲಿ ಕಲರ್ ಇರ್ತದೆ, ಒಂದರಲ್ಲಿ ಡೆನ್ಸಿಟಿ ಒಂದರಲ್ಲಿ ಇರ್ತದೆ.
ಹಾಂ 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 ಅಂದ್ರೆ ನೀವು ಪೌಡರ್ ರೆಡಿ ಮಾಡುವಾಗ ಎಲ್ಲವದನ್ನೇ ಮಿಕ್ಸ್ ಮಾಡಿ ಮಾಡ್ತೀರಿ.
ಆವಾಗ ಎಲ್ಲ ಮಿಕ್ಸ್ ಆಗಿ ಬರಬೇಕು, ಅದು ಎಲ್ಲ ಮಿಕ್ಸ್ ಆಗ್ತದೆ. ಹೌದು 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 ಹೌದು.
ಹಾಂ, ಅಂದ್ರೆ ಇದಕ್ಕೆ ಸ್ಪೆಷಲ್ ಆಗಿ ಅಂತಿಲ್ಲ, ಈಗ B2ಗೆ B3ಗೆ ಆ ಥರ ಏನಿಲ್ಲ.
ಹಾಂ ಹಾಂ ಇಲ್ಲ ಇಲ್ಲ, ಸ್ಪೆಷಲ್ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ,
ಹಾಂ,
ವೆರೈಟಿ ವೈಸು ಆ ಥರ ಉತ್ಪಾದನೆ
ಮಾಡೋಕ್ಕಾಗಲ್ಲ.
ಯಾಕೆಂತಂದ್ರೆ ನೋಡಿ, ಈಗ ನಾವು ಇಲ್ಲಿ ಇದನ್ನ ನೋಡ್ತಾ ಇದ್ರೆ ಇದು ತುಂಬಾ ದಪ್ಪ ಎಲೆ ಇದೆ,
ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು, ಆಗಲ್ಲ ಎಲ್ಲ ಇದೆ.
ಆಮೇಲೆ ಅಗಲ ಎಲೆ ಇದೆ. ಈಗ ಈ ಕಡೆದನ್ನು B1 ನೋಡ್ತಾ ಹೋದ್ರೆ ಚಿಕ್ಕದಿದೆ.
ಇದು ಚಿಕ್ಕದಿದೆ.
ಹಾಂ
ಹೌದು, ಅದು ಒಂದೊಂದು ಡೌಟ್ ಟಾಲರೆಂಟ್ ಇರ್ತದೆ, ಒಂದೊಂದು ಟೇಸ್ಟ್ ಇರ್ತದೆ, ಒಂದೊಂದು ಗ್ರೋತಲ್ಲಿ ಫಾಸ್ಟ್ ಇರ್ತದೆ. ಹಾಗೆ ನಾವು ಮಿಕ್ಸ್ ಮಾಡಿ ಹಾಕ್ತೀವಿ ಅದು. ಮತ್ತು ನಮ್ಮ ಈ ರೇಂಜಿಗೆ ಒಂತಿದೆ. ಇವಾಗ ಇದು ಕರ್ನಾಟಕ ರೇಂಜಲ್ಲಿ ಎಲ್ಲ ಪ್ಲ್ಯಾಂಟ್ಗಳು ಬರಲ್ಲ,
ಹೌದು ಹೌದು.
ಹಾಂ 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 ಹಾಂ.
ಅದು ತುಂಬ ಡ್ರೈ ಈ ಟೈಮ್.
ಅಲ್ಲ, ಸುಮಾರು ಟೀ ಆಗಿದ್ದು ಎಷ್ಟು ಥರ ವೆರೈಟೀಸ್ ಇದೆ?
ಅದು ವೆರೈಟಿ ತುಂಬ ಇದೆ. ಇವಾಗ ನನಗೆ ಗೊತ್ತಿರುವ ಹಾಗೆ B661 ಇದೆ, B662, B663, ATK 1, TRI 2024, TRI 2025, B4142, 6017, old China variety ಇದೆ,
ಹ್ಞೂ ಹಾಂ.
ಹ್ಞೂ
ಮತ್ತು ಅಸ್ಸಾಂ ವೆರೈಟಿ ಶೀಡ್ಲಿಂಗ್ ಅಂತ
ಅಸ್ಸಾಂ. ಹ್ಞೂ
ಅಂದ್ರೆ ಬಟ್ ಇಲ್ಲಿ ಮಾತ್ರ ನಾವು ಬರೀ ನಾಲ್ಕೇ ವೆರೈಟಿಯನ್ನು ಮಾಡ್ತೀವಿ.
ಇಷ್ಟು ವೆರೈಟಿ. ಅಲ್ಲ, ನಮ್ಮಲ್ಲಿ ನಾಲ್ಕಲ್ಲ, ನಮ್ಮಲ್ಲಿ ATK ಇದೆ, TRI 2025, 2024, B661, B662, B4142, 6017 ಸ್ವಲ್ಪ ಪ್ಲಾಂಟ್ ಇದೆ, ಮತ್ತು ಓಲ್ಡ್ ಚೈನಾ ವೆರೈಟಿ ಇದೆ, ನೆಕ್ಸ್ಟ್ ಸೀಡ್ಲಿಂಗ್ ವೆರೈಟಿ.
ಹೋ, ಅಲ್ಲ, ಬಟ್ ಎಲ್ಲದು ಬರುತ್ತಾ ಇಲ್ಲಿ?
ಇಷ್ಟು ಬರ್ತದೆ, ಇದೆಲ್ಲ ಬರ್ತದೆ ಬರ್ತದೆ.
ಹಾಂ.
ಯಾವುದೂ ಸಮಸ್ಯೆ ಇಲ್ಲ ಸರ್. ಹಾಂ.
ಸಮಸ್ಯೆ ಇದೆ, ಕೆಲವೊಂದು ಸಮಸ್ಯೆ ಇದೆ.
ಹ್ಞೂ.
ಸಮಸ್ಯೆ ಅಂದರೆ B4142ಗೆ ಸ್ವಲ್ಪ ಮೈಟ್ ಜಾಸ್ತಿ ಅಟ್ಯಾಕ್ ಆಗ್ತದೆ.
ಓಕೆ ಓಕೆ.
ಕೆಲವು ಇವಾಗ 2024ಗೆ ಬ್ಲಿಸ್ಟರ್ ಜಾಸ್ತಿ ಅಟ್ಯಾಕ್ ಆಗ್ತದೆ.
ಹ್ಞೂ ಹ್ಞೂ.
ಈ ಥರ ಒಂದೊಂದು ವೆರೈಟಿಗೆ ಒಂದೊಂದು ಡಿಸೀಸುಗಳು ಅದು ಇದೆಲ್ಲ ಸ್ವಲ್ಪ ಇದೆ.
ರೋಗದ್ದು ಬಂದರೆ ರೋಗ
ರೋಗ ಅದೇ ಬ್ಲಿಸ್ಟರ್ ಅಂತ ಬರ್ತದೆ, ಬ್ಲಿಸ್ಟರ್ ಬ್ಲೈಟ್ ಬರ್ತದೆ.
ಬ್ಲಿಸ್ಟರ್ ಬ್ಲೈಟ್.
ಅದು ATKಗೆ ಸ್ವಲ್ಪ ಕಮ್ಮಿ, TRI 2025ಗೆ ಸ್ವಲ್ಪ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಪ್ರತಾಪ್ ಅವರೇ, ಇಷ್ಟೆಲ್ಲ ನೀವು ಮಾಡ್ತಾ ಇರೋದ್ರಿಂದ ಈಗ ನಾನು ಒಬ್ಬ ರೈತ, ನನ್ನೊಂದು ಎಕರೆ ಇದೆಯೋ ಒಂದು 2 ಎಕರೆ ಜಾಗ ಇರುತ್ತಪ್ಪ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ನೀವು ತುಂಬ ಪ್ಲಾಂಟ್ ಬೆಳೆದಿದ್ದೀರಿ, ನನಗೆ ಬೇಕು ಅಂತಂದ್ರೆ ಕೊಡ್ತೀರಾ?
ಸರ್, ಇದು ಏನಾಗ್ತದೆ, ಟೀಯಲ್ಲಿ ಕರ್ನಾಟಕನ ತಗೊಂಡ್ರೆ 1 ಎಕರೆ, 2 ಎಕರೆ, 3 ಎಕರೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಸಾಧ್ಯ ಇಲ್ಲ ಇದು.
ಯಾಕೆಂದರೆ ನಿಮಗೆ ಫ್ಯಾಕ್ಟ್ರಿ ಬೇಕು.
ಹ್ಞೂ.
ಫ್ಯಾಕ್ಟ್ರಿ ಇಲ್ಲದೆ ನೀವು ಫೀಲ್ಡಲ್ಲಿ ಬೇಕಾದರೆ ಪ್ರೊಡ್ಯೂಸ್ ಮಾಡ್ಬಿಡೋದು, ಬಟ್ ಫ್ಯಾಕ್ಟ್ರಿಗೆ ಎಲ್ಲಿ ಏನು ಮಾಡ್ತೀರಾ ನೀವು?
ಹೌದು ಹೌದು ಹೌದು. ಹಾಂ.
ಅಲ್ಲ, ಫ್ಯಾಕ್ಟ್ರಿ ನಾನು ಬೆಳೆದ್ಬಿಟ್ಟು ನಿಮ್ಮಂಥ ಫ್ಯಾಕ್ಟ್ರಿಗಳಿಗೆ ತಂದು ಕೊಡ್ತೀನಿ.
ನಿಮ್ಮಂಥ ಫ್ಯಾಕ್ಟ್ರಿ, ಅದಕ್ಕೂ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು 1 ಎಕರೋ 2 ಎಕರೋ ಬೆಳಿತೀರಾ, ಫ್ಯಾಕ್ಟ್ರಿ ನಿಮಗೆ 25 ಕಿಲೋಮೀಟ್ರ್ ದೂರದಲ್ಲಿ ಇರ್ತದೆ.
ಹ್ಞೂ.
ನಿಮಗೆ 1 ಎಕರೆ 2 ಎಕರೆ ದುಡ್ಡು ಖರ್ಚು ಮಾಡಿ ಅದನ್ನು ಪ್ಲ್ಯಾಂಟ್ ಮಾಡಿ ತಗೊಂಡೋಗಿ 25 ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ಫ್ಯಾಕ್ಟ್ರಿಗೆ ಕೊಟ್ಟರೆ ನಿಮಗೆ ಅದರಲ್ಲಿ ಲಾಭ ಇಲ್ಲ ಇಲ್ಲ.
ಹೌದು. ಲಾಭ ಇಲ್ಲ. ಹ್ಞೂ.
ಇದು ಓಪನ್ ಮಾರ್ಕೆಟ್ ಅಲ್ಲ.
ಹೌದು.
ಇದೇ ನೀವು ತಮಿಳ್ನಾಡು ತಗೊಂಡ್ರೆ ಎವ್ರಿ 5 ಕಿಲೋಮೀಟರ್, 2 ಕಿಲೋಮೀಟರ್, 10 ಕಿಲೋಮೀಟ್ರಿಗೆ ಒಂದೊಂದು ಬಾಟ್ ಲೀಫ್ ಫ್ಯಾಕ್ಟ್ರಿಗಳಿರ್ತದೆ ಇರ್ತದೆ.
ಪ್ರೊಸೆಸಿಂಗ್ ಯೂನಿಟ್ಗಳಿದ್ದಾವೆ.
ನೀವು ಜಸ್ಟ್ ಲೈಕ್ ಒಂದು ಕಾಫಿ ಮಾರುವ ಥರ ಹೋಗಿ, ಇಲ್ಲ ಪೆಪ್ಪರ್ ಮಾರೋ ಥರ ಒಂದು ನಮ್ಮ ಯಾವುದೋ ಒಂದು ವೆಹಿಕಲ್ಲೇ ಹಾಕೊಂಡು ಹೋಗಿ 25 kg ಆದರೂ ಸರಿ, 50 kg ಆದರೆ ಒಂದು ಫ್ಯಾಕ್ಟ್ರಿಯಲ್ಲಿ ಅಂಗಡಿಯಲ್ಲಿ ಮಾರೋ ಥರ ಮಾರ್ಬೋದು. ಕರ್ನಾಟಕದಲ್ಲಿ ಆ ಆಪ್ಷನ್ ಇಲ್ಲ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಈ ಪ್ರದೇಶ ಜಾಸ್ತಿ ಮಾಡಕ್
ಯಾಕೆಂದರೆ ನಾನು 15 ಇಯರ್ಸ್ ತಮಿಳ್ನಲ್ಲಿ ವರ್ಕ್ ಮಾಡಿದ್ದೀನಿ. ನನಗೆ ಅದರದ್ದು ಬೋತ್ ಸ್ಟೇಟ್ದು ನನಗೆ ಅನುಭವ ಇದೆ.
ಯಾಕೆಂತಂದ್ರೆ ನಮ್ಗೆ ಸಪೋಸ್ ನಾವು ಇಷ್ಟೆಲ್ಲ ಹೇಳ್ತೀವಿ, ನಮ್ಮ ಮನೇಲಿ ನಾನು ಬೆಳಿತೀನಿ ಅಂತ
ಆಗಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಅದನ್ನು ಪ್ಲಕ್ ಮಾಡಿ ನೀವು ಒಂದು 4 ಅವರ್ಸ್ ಮೇಲೆ ಇಡಕ್ಕಾಗಲ್ಲ. You have to send the factory.
ಇದು ಇಂಪಾರ್ಟೆಂಟ್.
ಹೌದು, ಪೆರಿಷೇಬಲ್ ಅಂತ ಹೇಳ್ತೀರಾ ಇದನ್ನ ಹೇಗೆ?
ಹೌದು.
ಅಲ್ಲ, not perishable but
This after harvesting, within the 5 to 6 hours we should reach the factory.
Factory, otherwise it is going to be Burn.
It will be burned.
ಗೊಬ್ಬರನೇ ಅಲ್ವಾ?
ಅದು waste.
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 Actually sir, tea it is an ಕಾಡಲ್ಲಿ ಒರಿಜಿನೇಟ್ ಆಗಿರ್ತಕ್ಕಂಥದ್ದಲ್ವಾ ಇದು? ಈಗ ಎಲ್ಲ ಸೈಂಟಿಫಿಕ್ ಬಂದು ಅದೆಲ್ಲ ವೆರೈಟಿ ಮಾಡಿದ್ದಾರೆ.
ಅದು ನನಗೆ ಗೊತ್ತಿರೋ ಪ್ರಕಾರ ಒಂದು ಸ್ಟೋರಿ ಅಷ್ಟೇ. ಚೈನಾದಲ್ಲಿ ಫಸ್ಟ್ ಫಸ್ಟ್ ಟೀ ಕಾಡಲ್ಲಿ ಇತ್ತು. ಅದೊಂದು ಲೀಫ್ ಹಾಗೆ ನೀರಿಗೆ ಬಿದ್ದಾಗ ಕಲರ್ ಚೇಂಜ್ ಆಯಿತು. ಮತ್ತೆ ಅದನ್ನು ಕುಡಿಯುವಾಗ ಸ್ವಲ್ಪ ಟೇಸ್ಟ್ ಅಂಡ್ ಎನರ್ಜಿ ಬಂತು. ಮತ್ತೆ ಅದನ್ನು ಫರ್ದರ್ ಪ್ಲಾಂಟಿಂಗ್ ಮಾಡಿದ್ದಾರೆ ಅಂತ ಒಂದು ಹೇಳ್ತಾರೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ.
ಈಗ ನರ್ಸರಿಯಿಂದ ಬಂದ್ವಿ. ಈಗ ನರ್ಸರಿ ಈಗ ಪ್ಲಾಂಟ್ ರೆಡಿ ಆಗಿದೆ. ಈಗ ಇನ್ನೇನು ಮುಖ್ಯ ಜಮೀನಿಗೆ ನಾವು ಹಾಕಬೇಕು ಅಂತ ಅನ್ನೋ ಪ್ಲಾಂಟ್ ರೆಡಿ ಆಗಿದೆ. ಸೊ ಈಗ ಮುಖ್ಯ ಜಮೀನಿಗೆ ಹಾಕೋದಾದರೆ ಏನು ಈಗ ಗುಂಡಿಗಳು ತೆಗೆದು ಅಥವಾ ಹೇಗೆ ಸರ್ ಇದು ಗುಂಡಿ ಒಂದು ವೈಜ್ಞಾನಿಕವಾಗಿ ಇಂತಿಷ್ಟೇ ಆಳ ಇರಬೇಕು, ಇಂತಿಷ್ಟೇ ಅಗಲ ಇರಬೇಕು, ಆಮೇಲೆ ಸಸಿಯಿಂದ ಸಸಿಗೆ ಇಂತಿಷ್ಟೇ ಅಂತರ ಇರಬೇಕು, ಸಾಲಿನಿಂದ ಸಾಲಿಗೆ ಇಂತಿಷ್ಟೇ ಅಂತಂತ ಹೇಳಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ ಸರ್?
ಇದು ಇವಾಗ ನಾವು ರೀಪ್ಲಾಂಟ್, ನ್ಯೂ ಪ್ಲಾಂಟೇಶನ್ ಒಂದು 5 ಎಕರೆ 10 ಎಕರೆ ಇಲ್ಲ 2 ಎಕರೆ ಬೇರೆ ನ್ಯೂ ಪ್ಲಾಂಟ್ ಮಾಡೋದಾದ್ರೆ ಇದರಲ್ಲಿ ಪಕ್ಕ ಲೈನ್ಗಳು ಮೇಂಟೈನ್ ಮಾಡಬೇಕಾಗಿದೆ, ಅದರ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗಿದೆ. ಇದರಲ್ಲಿ ಪ್ಲಾಂಟಿಂಗ್ ಮಾಡಿದ್ರೆ ಸಿಂಗಲ್ ಎಡ್ಜ್ ಮತ್ತು ಡಬಲ್ ಎಡ್ಜ್ ಪ್ಲಾಂಟ್ ಅಂತ ಇದೆ. ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಂಗಲ್ ಎಡ್ಜ್ ಪ್ಲಾಂಟೇ ಇರೋದು. ಸಿಂಗಲ್ ಎಡ್ಜ್ ಪ್ಲಾಂಟ್ ಅಂತ ಅಂತಾರೆ 2 by 2 into 4 feet. ನಮಗೆ ಕಾಂಟೂರಲ್ಲಿ 2 ಅಡಿಯಿಂದ 2 ಅಡಿಗೆ ಒಂದು ಪ್ಲಾಂಟು, ಮತ್ತೆ ಇನ್ನೊಂದು ಡಿಸ್ಟೆನ್ಸು 4 ಫೀಟಿಗೆ. ಅಲ್ಲಿಗೆ ಒಂದು ಏಕರಿಗೆ 5600 ಪ್ಲಾಂಟ್ ಬರ್ತದೆ ಒಂದು ಏಕರಿಗೆ. ಇದು ಪ್ಲಾಂಟ್. ಸಪೋಸ್ ಇವಾಗ ನಾವು ಮಾಡ್ತಾ ಇರೋದು, ಇವಾಗ ಇತ್ತೀಚೆಗೆ ಮಾಡ್ತಾ ಇರೋದು ಇನ್ಫಿಲ್ಲಿಂಗ್. ಎಲ್ಲೆಲ್ಲಿ ಹಳೆ ಗಿಡಗಳು ನಮ್ಮದು ಡ್ರಾಟಿಂದ ಇಲ್ಲ ವಾಟರ್ ಲಾಗಿ ಇಲ್ಲ ಎನಿಮಲ್ ಡ್ಯಾಮೇಜ್ ಈ ಥರ ಡ್ಯಾಮೇಜ್ ಇರುವಾಗ ನಾವೇನು ಮಾಡ್ತೀವಿ, ಅದಕ್ಕೆ ಇನ್ಫಿಲ್ ಮಾಡಬೇಕಾಗ್ತದೆ. ಆವಾಗ ನಾವು ಈ ಹಳೆ ಸಾಲುಗಳಿದೆ, ಹಳೆ ಓಲ್ಡ್ ಸಾಲು ಅಂತೇಳಿದರೆ 5 by 5. ಈ ಶೀಡ್ಲಿಂಗ್ ಇವಾಗ ನೀವು ನೋಡುವ ಗಿಡ ಎಲ್ಲ ಇದೆಲ್ಲ 5 by 5, 5 ಅಡಿಗೆ 5 ಅಡಿ ಇರೋದು. ಅದು ಕವರ್ ಆಗ್ತದೆ. 5 ಅಡಿಗೆ 5 ಹಾಕಿದ್ರೆ ಕವರ್ ಆಗ್ತದೆ. ಇವಾಗ ನಾವು ನ್ಯೂ ವೆರೈಟಿ ಕ್ಲೋನಲ್ಲ ಹಾಕ್ತಾ ಇದ್ದೀವಿ. ಇದು ಏನಾಗ್ತದೆ, 2 ಅಡಿಗೆ 2 ಅಡಿ ಒಂದು ಗಿಡ ಹಾಕ್ತೀವಿ. ಮೇನ್ ಎಡ್ಜ್ 5 ಫೀಟಿಗೆ ಇರ್ತದೆ. ಇದನ್ನು ಫೀಲ್ಡಿಂದ ತರುವಾಗ ನಾವು ಇದಕ್ಕೆ 18 ಇಂಚಸ್ ಪಿಟ್ ಮಾಡ್ತೀವಿ. 9 ಇಂಚಸ್ ಅದರದ width, 9 inch top width, depth ಬಂದು 18 ಇಂಚಸ್ ಮಾಡ್ತೀವಿ.
ಸರ್.
ಮಾಡಿ ಅದಕ್ಕೆ ಮತ್ತೆ ಫಿಲ್ ಅಪ್ ಮಾಡಿ ಕರೆಕ್ಟಾಗಿ ಟೈಟ್ ಮಾಡಿ ಅದಕ್ಕೆ ಸ್ಟೇಕಿಂಗ್ ಎಲ್ಲ ಮಾಡಿ ಕೊಡ್ತೀವಿ.
ಹ್ಞೂ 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 ಗೊಬ್ಬರ, ಈಗ ಗೊಬ್ಬರದೊಂದು ನಿರ್ವಹಣೆಗೆ ಬಂದರೆ ಏನು ಮೂಲ ಗೊಬ್ಬರ ಹಾಕ್ತೀರಾ ಸರ್? ನಾವು ಮುಖ್ಯ ಜಮೀನಿಗೆ, ಈಗ ನರ್ಸರಿಯಿಂದ ಮುಖ್ಯ ಜಮೀನಿಗೆ ನಾವು ಅದನ್ನು ಟ್ರಾನ್ಸ್ಫರ್ ಮಾಡಬೇಕಾದ್ರೆ?
ಆಯಿತು. ಹಾಂ, ಇದಕ್ಕೆ ನಾವು ಇವಾಗ ಆರ್ಗ್ಯಾನಿಕ್ ಮೆನ್ಯೂರ್ ಇವಾಗ ನಾವು ಅಷ್ಟು ಹಾಕ್ತಾ ಇಲ್ಲ.
ಹಾಂ,
ಏನಿದ್ರು ಕೆಮಿಕಲ್ ಮೆನ್ಯೂರೇ ಹಾಕ್ತಾ ಇರೋದು. NPK ಅಂತ ನಾವು ಹಾಕ್ತಾ ಇದ್ದೀವಿ.
ಅಂದರೆ ರಾಸಾಯನಿಕ ಗೊಬ್ಬರ ಸರ್.
ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯೂರಿಯಾ, ಪೊಟ್ಯಾಶ್ ಮತ್ತು ರಾಕ್ ಫಾಸ್ಫೇಟ್ ಅಂತ ಹಾಕ್ತಾ ಇದ್ದೀವಿ.
ಹ್ಞೂ
ಇದು ವರ್ಷದಲ್ಲಿ ನಾವು ಒಂದು 4ರಿಂದ 5 ರೌಂಡ್ ಹಾಕ್ತಾ ಇದ್ದೀವಿ.
ಹ್ಞೂ ಸರ್.
ಅದು ಎಲ್ಲ ಪ್ರತಿಯೊಂದು ಈಲ್ಡಿನ ಮೇಲೆ ಕ್ಯಾಲ್ಕುಲೇಷನ್ ಮಾಡ್ತೀವಿ.
ಹಾಂ
ಅರೌಂಡ್ ನಮ್ಮಲ್ಲಿ ಇವಾಗ 2500ರಿಂದ 4500ವರೆಗೆ ಈಲ್ಡ್ ಬರ್ತದೆ ಒಂದೊಂದು ಫೀಲ್ಡು.
ಹ್ಞೂ
ಅದಕ್ಕೆ ನಮಗೆ 200 kgsಇಂದ ಅರೌಂಡ್ 300 kgsವರೆಗೆ ಎನ್ ಬೇಕು.
ಹ್ಞೂ
ಅದೇ ಥರ ಕೆ ಅಂತಾರೆ ಪೊಟ್ಯಾಶ್, ಅದು ಒಂದು 170ಯಿಂದ 270 kgsವರೆಗೆ ಬೇಕು.
ಹ್ಞೂ ಪೊಟ್ಯಾಶು. ಹ್ಞೂ
ಮತ್ತು ರಾಕ್ ಫಾಸ್ಫೇಟು ಒಂದು ಹೆಕ್ಟ್ರಿಗೆ ನಮಗೆ ಒಂದು 200 250 kgs ಬೇಕಾಗ್ತದೆ.
ಹ್ಞೂ ಹ್ಞೂ
ಇದೊಂದು 4ರಿಂದ 5 ರೌಂಡು ನಾವು ನೋಡಿ ಕೊಡ್ತೀವಿ ಅದು.
ಹ್ಞೂ ಹ್ಞೂ ಇದು ಯಾಕೆ ಸರ್ ಈ ಒಂದು ಸ್ಲೋಪಿ ಜಮೀನಿನಲ್ಲೇ ಯಾಕೆ ಬೆಳೀತಾರೆ ಟೀನ? ಅಥವಾ ಇದು ನ್ಯಾಚುರಲ್ ಆಗಿ ಆ ಜಮೀನು ಇರ್ತಕ್ಕಂಥ ಒಂದು ಜಾಗದಲ್ಲಿ ಈ ಥರ ಬೆಳೆದು ಬೆಳೀತಾರೆ ಅಂತ ಹೇಳ್ತೀರಾ, ಅಥವಾ ಇದು ಸ್ಲೋಪಿ ಲ್ಯಾಂಡಿಗೆ ಅಂದರೆ ಈ ಒಂಥರ ಜಾರು ಪ್ರದೇಶದಲ್ಲಿನೇ ಇದು ಬೆಳೆದರೆ ಉತ್ತಮ ಅಂತ ಹೇಳ್ತೀರಾ?
ಇದು ಪ್ಲೈನ್ ಲ್ಯಾಂಡಲ್ಲಿ ಸ್ವಲ್ಪ ಕಷ್ಟ ಬರೋದು.
ಹಾಂ ಹಾಂ
ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೀಲಗಿರಿಯಲ್ಲಿ ಕೆಲಸ ಮಾಡಿದ್ದೀನಿ, ಇಲ್ಲಿ ಮಾಡಿದ್ದೀನಿ, ಎಲ್ಲ ಸ್ಲೋಪ್ ಲ್ಯಾಂಡಲ್ಲಿ ಸ್ವಲ್ಪ ಪ್ಲ್ಯಾಂಟ್ಸ್ಗಳು ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ ಬರ್ತದೆ. ಹಾಂ
ಒಂದು ಹೆವಿ ರೈನ್ ಪೀರಿಯಡಲ್ಲಿ ನೀರು ಸ್ವಲ್ಪ ಹರಿದು ಹೋಗ್ತದೆ, ನಿಲ್ಬಾರ್ದು.
ಹ್ಞೂ ಹ್ಞೂ
ಅದು ನಿಂತರೆ ವಾಟರ್ ಲಾಗ್ ಆಗ್ತದೆ ಒಂದು ಲೆವೆಲ್ ಲ್ಯಾಂಡಲ್ಲಿ, ಮತ್ತು ಅದು ಸ್ಲೋ ಆಗಿ ಪ್ಲ್ಯಾಂಟ್ ಪ್ಯಾಕಪ್ ಆಗುವ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಇರುತ್ತೆ. ಹಾಂ
ಇನ್ನೊಂದು ಇದು ಟೀಪ್ ಲ್ಯಾಂಡಲ್ಲಿ ಸ್ವಲ್ಪ ನಮಗೆ ಕ್ಲೈಮೇಟ್ ಸ್ವಲ್ಪ ಕೂಲ್ ಆಗಿರ್ತದೆ.
ಹ್ಞೂ
ಆಲ್ಮೋಸ್ಟ್ ಟೀ ಸ್ವಲ್ಪ ಕೂಲ್ ವೆದರಲ್ಲೇ ಜಾಸ್ತಿ ಬರೋದು.
ಹ್ಞೂ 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 ಹೌದು ಸರ್.
ಇಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ನೋಡಿದರೆ ಕೇರಳ ಆಗಲಿ, ಕರ್ನಾಟಕ ಆಗಲಿ, ತಮಿಳ್ನಾಡು ಆಗಲಿ, ಎಲ್ಲ ಸ್ವಲ್ಪ ಎಲ್ಲೆಲ್ಲಿ ಕೂಲ್ ಜಾಸ್ತಿ ಇದೆ ಆ ಜಾಗದಲ್ಲಿ ಟೀ ಸ್ವಲ್ಪ ಜಾಸ್ತಿ ಬರ್ತದೆ ಅದು.
ಹ್ಞೂ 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 ಆಮೇಲೆ ಈಗ ಗೊಬ್ಬರದ ಮೇಲೆ ಈಗ ನೀರಿನ ನಿರ್ವಹಣೆಗೆ ಬಂದರೆ ಹೇಗೆ ಸರ್ ಈಗ?
ಹಾಂ ಸರಿ, ನಾನು ಒನ್ ಬೈ ಹೇಳ್ತೀನಿ. ಇವಾಗ manure application, second foliar application ಕೊಡ್ತೀವಿ.
ಹ್ಞೂ ಹ್ಞೂ
1 ಇಯರಿಗೆ 12.5 kgs ಒಂದು ಹೆಕ್ಟರಿಗೆ ನಾವು ಜಿಂಕ್ ಕಾಕ್ಟೇಲ್ ಅಂತ ಕೊಡ್ತೀವಿ.
ಹ್ಞೂ ಹ್ಞೂ
ಜಿಂಕ್, ಮ್ಯಾಂಗನೀಸ್, ಮೆಗ್ನೀಷಿಯಂ, ಬೋರಿಕ್ ಇದನ್ನು ಮಿಕ್ಸ್ ಮಾಡಿ ನಾವು ಒಂದು ಜಿಂಕ್ 12.5 kgs ಒಂದು ಹೆಕ್ಟ್ರಿಗೆ ಇದನ್ನು 4ರಿಂದ 5 ರೌಂಡು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
Second NK application, NK plus DAP application ಅಂತ ಹೇಳಿ ಅದೊಂದು 4 ರೌಂಡು ನಾವು ಕೊಡ್ತೀವಿ. ಅದರಲ್ಲಿ 1 kg urea, 2 kg MOP, 3 kg DAP ಅಂತ ಹೇಳಿ ಒಂದು ಬ್ಯಾರಲಿಗೆ ಇದನ್ನು ಮಿಕ್ಸ್ ಮಾಡಿ ಒಂದು 4 to 5 round 1 ಇಯರಿಗೆ ಕೊಡ್ತೀವಿ. ಇದು ಡ್ರೌಟ್ ಅವಾಯ್ಡ್ ಮಾಡ್ತದೆ NK plus DAP.
ರೈತ ಬಾಂಧವರೇ, ಈಗ ಈ ಒಂದು ಟೀಯ ಒಂದು ಪ್ಲಾಂಟೇಶನ್ನಲ್ಲಿ ನಾವು ನೀರಿನ ಒಂದು ನಿರ್ವಹಣೆ ಬಗ್ಗೆ ಮಾತಾಡ್ತಾ ಇದ್ರು. ಹೇಳಿ ಸರ್.
ಇವಾಗ ಇರಿಗೇಷನ್ ಅಂತ ಬಂದರೆ ನಾವು ಜನವರಿಯಿಂದ ಇರಿಗೇಷನ್ ಸ್ಟಾರ್ಟ್ ಮಾಡಬೇಕಾಗ್ತದೆ. ಲಾಸ್ಟ್ ರೇನಿಂದ ಒಂದು 20-25 days maximum 1 ಮಂತಲ್ಲಿ ನಾವು ಇರಿಗೇಷನ್ ಸ್ಟಾರ್ಟ್ ಮಾಡಬೇಕು. ನಮ್ಮಲ್ಲಿ ಇವಾಗ 5 ಡಿವಿಷನಿಗೆ 5 ಒಂದು ಪಂಪ್ ಸೆಟ್ ಇದೆ, ಮತ್ತು ಕೆರೆಗಳಿದೆ, ಎಲ್ಲ ನಮಗೆ ಬೇಕಾದ ನೀರಿನ ವ್ಯವಸ್ಥೆಗಳೆಲ್ಲ ಇದೆ.
ಹ್ಮ್ ಹ್ಮ್
ಇದರಲ್ಲಿ ನಾವು 2 ಟೈಪು ಇರಿಗೇಷನ್ ಮಾಡ್ತೀವಿ. ಒಂದು ನಾವು 250 ಮಾಡೆಲ್ ಜೆಟ್ ಹಾಕ್ತೀವಿ, ಇನ್ನೊಂದು ಈ ಕ್ಲೋನಲ್ ಪ್ಲ್ಯಾಂಟಿಗೆಲ್ಲ ನಾವು ಅಂಡರ್ಗ್ರೌಂಡ್ ಪೈಪ್ ಲೈನ್ ಆಗಿ ಸ್ವಲ್ಪ ಸಣ್ಣ ಜೆಟ್ 116 ಮಾಡಲ್ದು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮಿನಿಮಮ್ 4 to 5 hours ನಾವು ಇರಿಗೇಷನ್ ಮಾಡಬೇಕಾಗ್ತದೆ.
ಹ್ಮ್
ಸಲ 1.5 to 1.7 inches of rain ಕೊಡಬೇಕಾಗ್ತದೆ.
ಹ್ಮ್
ಇದು ಎವರಿ ಒಂದು 15 to 20 ಡೇಸಿಗೆ ನಾವು ಮಾಡ್ತಾ ಇರ್ತೀವಿ.
ಹ್ಮ್
ಇದರಲ್ಲಿ ನಮಗೆ ಒಂದು ಏಕರಿಗೆ 1 ಇಂಚ್ ಅಂತ ಹೇಳಿದರೆ 1,05,000 ನೀರು ಬೇಕಾಗ್ತದೆ. ಅದು 1 ಲೀಟ್ರ್ ನೀರು ಬೇಕಾಗ್ತದೆ.
ಲೀಟರ್ ನೀರು, ಹ್ಮ್
ಇದರಲ್ಲಿ 250 ಮಾಡೆಲ್ ಜೆಟ್ ಅಂತ ಹೇಳಿದರೆ ಅದರಲ್ಲಿ ಒಂದು ನಾಜಿಲ್ 10 ಪಾಯಿಂಟಿಂದ 11 ಪಾಯಿಂಟ್ mm ಅದರೆಲ್ಲ ಹೋಲ್ಸ್ ಇರ್ತದೆ. ಇನ್ನೊಂದರಲ್ಲಿ 5.5 ಪಾಯಿಂಟ್ ಹೋಲ್ಸ್ ಇರ್ತದೆ. ಅದರಲ್ಲಿ ಇರಿಗೇಟ್ ಮಾಡ್ತೀವಿ. ಅರೌಂಡ್ 80 ಫೀಟಿಗೆ ಒಂದು ಜೆಟ್ ಹಾಕ್ತೀವಿ. ಅದು ಆಲ್ಮೋಸ್ಟ್ 50 to 60 feet cover ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಕವರ್ ಆಗಬೇಕು ಅದು.
Okay sir.
ಒಂದು ಏಕರಿಗೆ ನಮಗೆ 6 to 7 jet ಹಾಕಬೇಕಾಗ್ತದೆ.
ಹ್ಮ್
ಅಲ್ಲಿಗೆ 1 ಎಕರೆ ಕವರ್ ಆಗ್ತದೆ. ಮತ್ತು ಮಳೆ ಬಂದ ತಕ್ಷಣ ನಾವು ಇರಿಗೇಷನ್ ಪ್ರೋಸೆಸನ್ನು ಸ್ಟಾಪ್ ಮಾಡ್ತೀವಿ.
ಹ್ಮ್ ಓಕೆ ಸರ್. ಇದ್ರ ಜೊತೆಗೆ ಈಗ ಇಳುವರಿಗೆ ಬಂದರೆ ಯಾವ ರೀತಿಯಿಂದ ನಾವು ಕಟಾವು ಮಾಡಬೇಕು ಮತ್ತು ಇಳುವರಿ ಹೇಗೆ ಸರ್ ಇದು?
ಇಳುವರಿ ಅಂತ ಹೇಳಿದರೆ ಇದರಲ್ಲಿ ಮೇನ್ ಲೀಫ್ ಮಾತ್ರ, ಲೀಫ್ ಈಲ್ಡ್ ಮಾತ್ರ ಇರೋದು.
ಈಲ್ಡ್, ಲೀಫ್ ಈಲ್ಡ್ ಮಾತ್ರ ನಾವು. ಹ್ಮ್
ನಮಗೆ ಅರೌಂಡ್ ನಮ್ಮ ಇವಾಗ ಮೈಸೂರು ಪ್ಲಾಂಟೇಶನ್ ಗಾರ್ಡನಲ್ಲಿ ನಮಗೆ 2500ರಿಂದ 3500 kgವರೆಗೆ ಮೇಟಿ ಪರ್ ಹೆಕ್ಟರ್ ನಾವು ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಇವಾಗ ಆ್ಯಾವರೇಜ್ ಅಂತ ಹೇಳಿದ್ರೆ 2800 kg ನಮಗೆ ಪ್ರತಿ ವರ್ಷ ಮೇಟಿ ಪರ್ ಹೆಕ್ಟರ್ ಸಿಗ್ತಾ ಇದೆ ಇವಾಗ.
ಹ್ಞೂ ಸರ್.
ಅದೇಕೆಂದರೆ ಇವಾಗ ಸ್ವಲ್ಪ ಇನ್ಫೀಲಿಂಗ್ ನಮ್ಮದು ಈ ವೆದರ್ ಫ್ಲಕ್ಚುಯೇಷನಿಂದ ಸ್ವಲ್ಪ ನಮಗೆ ಈಲ್ಡ್ ಕಮ್ಮಿ ಆಗಿದೆ ಈ 2-3 ವರ್ಷದಿಂದ.
ಹ್ಮ್
ಯಾಕೆಂದರೆ ಡ್ರೌಟ್ ಜಾಸ್ತಿ ಇದೆ, ಮಳೆ ಜಾಸ್ತಿ ಇದೆ, ಪ್ಲ್ಯಾಂಟೆಲ್ಲ ಸ್ವಲ್ಪ ನಮಗೆ ಲಾಸ್ ಆಗಿದೆ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಪುನಃ ಇವಾಗ ರೀಪ್ಲ್ಯಾಂಟ್ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ಲಾಸ್ಟ್ ಇಯರ್ ಇವಾಗ ನೀವು ನೋಡ್ತಾ ಇರುವ ಪ್ಲ್ಯಾಂಟೆಲ್ಲ ಇವಾಗ 2 ಇಯರ್ಸ್ ಆಯಿತು ಮಾಡಿದ್ದೀವಿ.
ಹ್ಮ್
ನೆಕ್ಸ್ಟ್ ಪುನಃ ಅದು ಹಳೆ ಈಲ್ಡೇ ನಮಗೆ ಬರುವಂಥ ಒಂದು ನಂಬಿಕೆ ಇದೆ.
ಈ ಜಾಸ್ತಿ ಎಲೆಗಳ ಒಂದು ಇಳುವರಿಗೆ ಏನು ಕ್ರಮ ತೆಗೆದುಕೊಳ್ತಾ ಇದ್ದೀರಾ ಸರ್?
ಜಾಸ್ತಿ ಎಲೆಗಳ ಜಾಸ್ತಿ ಗ್ರೋತ್ ಆಗಲಿಕ್ಕೆ ನಮ್ಮದು ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ, ಅದಕ್ಕೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ ಜಿಂಕ್ ಸ್ಪ್ರೇ ಅಂತ ಕೊಡ್ತೀವಿ.
ಹ್ಮ್ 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 ಹ್ಮ್
ಅದು ಈಗಾಗಲೇ ಹೇಳಿದ ಪ್ರಕಾರ 12.5 kgs zinc ಕೊಡ್ತೀವಿ.
ಹ್ಮ್
ಅದರ ಒಟ್ಟಿಗೆ ನಾವು ಮ್ಯಾಂಗನೀಸು, ಬೋರಿಕ್, ಮೆಗ್ನೀಷಿಯಮ್ ಇದನ್ನೆಲ್ಲ ಮಿಕ್ಸ್ ಮಾಡಿ ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಕೊಡ್ತಾ ಇದ್ದೀವಿ.
ಹ್ಮ್ ಸರ್.
ಅದು ಜಾಸ್ತಿ ಇಳುವರಿ ಕೊಡ್ತದೆ. ಮತ್ತು ಪ್ಲಸ್ ಇಷ್ಟು ಈಲ್ಡಿಗೆ ಇಷ್ಟೇ ಮೆನ್ಯೂರ್ ಕೊಡಬೇಕಂತ ಒಂದು ಕ್ರಮ ಉಪಾಸಿಯವರು ಗೈಡ್ಲೈನ್ ಇದೆ.
ಅವರ ಗೈಡ್ಲೈನ್ಸ್ ಇದೆ.
ಅದರ ಪ್ರಕಾರ ನಮಗೆ ಮೆನ್ಯೂರ್ ಎಷ್ಟು ಎನ್ ಕೊಡಬೇಕು, ಎಷ್ಟು ಪಿ ಕೊಡಬೇಕು, ಎಷ್ಟು ಕೆ ಕೊಡಬೇಕಂತ ಅವರೇ ನಮಗೆ ಸರ್ಕ್ಯುಲರ್ ಕೊಡ್ತಾರೆ.
ಹ್ಮ್
ಅದರ ಪ್ರಕಾರ ನಮಗೆ ನಾವು ಇದಕ್ಕೆ ಮೆನ್ಯೂರನ್ನು ನಾವು ಅಪ್ಲಿಕೇಶನ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಗ್ರೋತ್ ಆಗ್ತದೆ.
ಓಕೆ ಸರ್, ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ನಿಮ್ಮ ಒಂದು ಅನುಭವದಲ್ಲಿ ಈ ಒಂದು ಟೀ ಗಾರ್ಡನ್ನ ಮ್ಯಾನೇಜ್ ಮಾಡ್ಬೇಕಂದ್ರೆ, ಟೀ ಗಾರ್ಡನ್ನ ನಾವು ನಿರ್ವಹಣೆ ಮಾಡ್ಬೇಕಂದ್ರೆ ಒಟ್ಟಾರೆಯಾಗಿ ಸಾರಾಂಶ ರೂಪದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋದಕ್ಕೆ ಟೀ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಟೀ ಒಂದು ಭಾಳ ಭಾಳ ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ಗಾರ್ಡನ್. ಕಾಫಿಯಲ್ಲಿ ಕೂಡಿ ನನ್ನ ಪ್ರಕಾರ ಕಾಫಿಯಲ್ಲಿ ಕೂಡಿ ಯಾಗೆ ಒಂದು ಸೀಡ್ಸ್ ಬೀಸಾಕಿದ್ರು ಕೂಡ ಅಲ್ಲೊಂದು ಕಾಫಿ ಗಿಡ ಆಗ್ಬಿಡ್ತದೆ.
ಆಗ್ಬಿಡ್ತದೆ.
ಬಟ್ ಟೀ ಭಾಳ ಕಷ್ಟ ಇದೆ.
ಕಷ್ಟ ಇದೆ.
ನರ್ಸರಿ ಮ್ಯಾನೇಜ್ಮೆಂಟ್ ತುಂಬ ಕಷ್ಟ ಇದೆ. ಅದರಲ್ಲಿ pH maintain ಮಾಡಿಕೊಂಡು ಒಂದು ಪ್ಲ್ಯಾಂಟ್ ಹಾಕಿ ಅದನ್ನು ಮೇಲೆ ತರಬೇಕಾದ್ರೆ ತುಂಬ ತುಂಬ ಇತ್ತೀಚಿನ ದಿನಗಳೇ ಕಷ್ಟ ಇದೆ. ಕಾಫಿ ಆ ಥರ ಇಲ್ಲ, ಸುಮ್ಮನೆ ಒಂದು ಗುಂಡಿ ತೆಗೆದು ಹಾಕಿದರೆ ಅದು ಬಂದ್ಬಿಡ್ತದೆ.
ಬಂದ್ಬಿಡ್ತದೆ.
ಅದನ್ನು ವೈಲ್ಡ್ ಡ್ಯಾಮೇಜ್ ಮಾಡಿದರೂ ಕೂಡಿ ಅದು ಪುನಃ ಚಿಗುರಿ ಬರ್ತದೆ. ಬಟ್ ಟೀ ಪ್ಲ್ಯಾಂಟ್ ಅಷ್ಟು ಸುಲಭ ಇಲ್ಲ, ಭಾಳ ಕಷ್ಟ ಇದೆ.
ಹೌದು, ಆ ಥರ ಸುಲಭ ಇಲ್ಲ.
ಅದು ತುಂಬ ಸನ್ನಲ್ಲೂ ಎಕ್ಸ್ಪೋಸ್ ಆಗಬಾರದು, ಪುನಃ ಜಾಸ್ತಿ ಮಳೆಯೂ ಇರಬಾರ್ದು, ಇದೆಲ್ಲ ಅದರ ಒಂದು ಮೀಡಿಯಮ್ ಇರಬೇಕು.
ಹೌದು ಹೌದು ಹೌದು.
ಬಟ್ ಟೀ ಗಾರ್ಡನಲ್ಲಿ ಕೆಲಸ ಮಾಡಲಿಕ್ಕೂ ತುಂಬ ಇಷ್ಟ, ಅದನ್ನು ನೋಡಲಿಕ್ಕೂ ತುಂಬ ಚೆನ್ನಾಗಿರ್ತದೆ. ಮೇಂಟೈನ್ ಮಾಡಲಿಕ್ಕೆಲ್ಲ ಕಷ್ಟ ಇದೆ, ಬಟ್ ಅದ್ರಲ್ಲಿ ಓವರಾಲ್ ಅದನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ.
<laughs> ಚೆನ್ನಾಗಿ ಅನಿಸ್ತದೆ.
I am very happy to working tea plantation.
tea Plantation ನಿಮಗೆ ನೆಮ್ಮದಿ ಇದೆ.
Tea plantation ಹೌದೌದೌದು, ತುಂಬ ನೆಮ್ಮದಿ.
Okay, you have self satisfaction sir.
Yes yes sir,
Okay sir. ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇಷ್ಟೊತ್ತಿನಾಗೆ ನಮ್ಮ ಜೊತೆಗೆ ಮೈಸೂರು ಪ್ಲಾಂಟೇಶನ್ ಲಿಮಿಟೆಡ್ ಕೊಪ್ಪ ಇದರ ಒಂದು ಕೃಷಿ ವಿಭಾಗದ ಮ್ಯಾನೇಜರ್ ಆದ ಪ್ರತಾಪ್ ಅವರು ನರ್ಸರಿಯಿಂದ ಮತ್ತೆ ಕೊನೆಯ ಒಂದು ಏನ್ ಹೇಳ್ತೀವಿ ನಾವು ಹಾರ್ವೆಸ್ಟ್ ವರೆಗೆ, ಅಂದ್ರೆ ಕೊಯ್ಲುವರೆಗೆ ಯಾವ ರೀತಿಯಿಂದ ನಾವು ಯಾವೆಲ್ಲ ಒಂದು ಕ್ರಮಗಳನ್ನ ಅನುಸರಿಸಬೇಕು, ಯಾವ ವಿಧಾನಗಳನ್ನ ಅನುಸರಿಸಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿ ನಮ್ಮ ಕೇಳುಗರಿಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ಭದ್ರಾವತಿ ಆಕಾಶವಾಣಿ FM ಮತ್ತೆ AM ಕೇಂದ್ರದಿಂದ ತಮಗೆ ಇನ್ನೊಮ್ಮೆ ನಮಸ್ಕಾರ ಹಾಗೂ ಧನ್ಯವಾದ sir.
thank you sir.